ಸೊ ಇವತ್ತು ವೈಲ್ಡ್ ಕಾಸರವಾಡಿ ನೇಚರ್ ವಾಕ್ನಲ್ಲಿ ತುಂಬ ಗೊತ್ತಿಲ್ಲದಿರುವಂಥ ವಿಚಾರಗಳನ್ನು ಶರತ್ ಅವ್ರು ತಿಳಿಸ್ತಾ ಇದ್ದಾರೆ. ಒಂದು ಹುತ್ತದ್ದಾಗಿರ್ಬೋದು, ಇನ್ನೊಂದು ಲೈಕನ್ ಅದ್ರ ಬಗ್ಗೆ ಆಗಿರ್ಬೋದು, ಇನ್ನೊಂದಷ್ಟು ಜೇನು ಹುಳುಗಳ ಬಗ್ಗೆ ಆಗಿರ್ಬೋದು. ತುಂಬ ತಿಳ್ಕೊಂಡಿದ್ದಾರೆ ಅವರು ನೇಚರ್ ಬಗ್ಗೆ. ಮೊನ್ನೆ ಪ್ರತಿಯೊಂದು ತಿಳಿಸ್ತಾ ಹೋಗ್ತೀನಿ ನಿಮಗೂ ಕೂಡ. ಆ್ಯಕ್ಚುಲಿ ಹುತ್ತ ಅಂತ ಹೇಳಿದರೆ ತುಂಬ ಜನಕ್ಕೆ ಮಿಸ್ಕನ್ಸೆಪ್ಷನ್ನು, ಹಾವುಗಳಿರುವಂಥದ್ದು, ಕೆಲವು ಜನಕ್ಕೆ ಗೊತ್ತಿದೆ ಗೆದ್ಲುಳ ಮಾಡುವಂಥದ್ದು ಅಷ್ಟೇ ಗೊತ್ತಿರೋದು. ಬಟ್ ಆ ಹುತ್ತದ ಬಗ್ಗೆ ಏನೂ ಡೀಟೇಲ್ಸ್ ಗೊತ್ತಿರೋದಿಲ್ಲ ನಮಗೆ. ಇವತ್ತು ಶರತ್ ಅವರು ವೈಲ್ಡ್ ಕಾಸರವಾಡಿ
ಅಲ್ಲಿ ಒಂದು ದೊಡ್ಡ ಹುತ್ತ ಇದೆ.
ಬಂದಾಗ ಈ ಹುತ್ತದ ಬಗ್ಗೆ ಬಹಳ ಬ್ರೀಫಾಗಿ ಅದ್ರ ಬಗ್ಗೆ ಏನಿದೆ, ಯಾವ ರೀತಿ ಇರತ್ತೆ, ಅದರಲ್ಲೂ ಜೇನು ಹುಳದ ಥರ ಫ್ಯಾಮಿಲಿ ಪ್ರತಿಯೊಂದು ಡೀಟೇಲಾಗಿ ಹೇಳ್ತಾ ಇದ್ದಾರೆ.
ಭಾಳ ಆ್ಯಕ್ಟಿವ್ ಇದೆ.
ಬನ್ನಿ ಕೇಳ್ತಾ ಹೋಗೋಣ. ಇದರಲ್ಲಿ ಹುತ್ತ ಅಂತ ಗೊತ್ತು, ಗೆದ್ಲುಳ ಅಂತ ಗೊತ್ತು, ಹಾವು ಅಂತ ಗೊತ್ತು ತುಂಬ ಜನಕ್ಕೆ, ನನಗೂ ಅಷ್ಟೇ ಗೊತ್ತಿದ್ದಿದ್ದು. ಇವತ್ತು ತುಂಬ ವಿಚಾರ ತಿಳಿಸ್ಕೊಡ್ತಾರೆ, ಕೇಳ್ತಾ ಹೋಗೋಣ ಬನ್ನಿ. ಇವಾಗ ನೀವು ಹೇಳೋ ಪ್ರಕಾರ ಇದು ಏನಿದೆ ಮೇಲ್ಗಡೆ ಶೇಪ್ ಏನಿದೆ ಅಷ್ಟೇ ಲೆಂತು, ಅಷ್ಟೇ ಶೇಪ್ ಮ್ಯಾಕ್ಸಿಮಮ್ ಕೆಳಗಡೆ ಇದ್ದೇ ಇರತ್ತೆ.
ಕೆಳಗಡೆ ಇರುತ್ತೆ ಸೇಮ್.
ಸೊ ಇದು ಸ್ಕಿನ್ನಿಗೆಲ್ಲ ಇದನ್ನೇ ಈ ನಾನು ತುಂಬ ಜನ ಸ್ವಾಮೀಜಿಗಳನ್ನೆಲ್ಲ ಕೇಳಿದ್ದೀನಿ, ಮತ್ತು ಇವತ್ತಿನ ಬ್ಯೂಟಿಷಿಯನ್ಸ್ ಎಲ್ಲ ಕೇಳಿದ್ದೀನಿ, ಇದನ್ನೇ ಎಲ್ಲ ಇದು ಮಾಡಿ ಕ್ಲೀನ್ ಮಾಡಿ ಇಟ್ಕೊಳ್ತಾರೆ ಸ್ನಾನಕ್ಕೆ, ಮುಖ ತೊಳೆಯೋದಕ್ಕೆಲ್ಲ.
ಮತ್ತು ಫೇಸ್ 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 ಪ್ಯಾಕ್ ಮಾಡ್ಕೊತಾರೆ ಇದನ್ನ. ಹಾಂ, termite mould ಅಂತ ಹೇಳ್ತಾರೆ ಅದಕ್ಕೆ. ಓಕೆ, ಸೊ ಇದು ಯೂಶಲಿ ಒಂದು ಟರ್ಮೈಟ್ ಮೌಂಡ್ದು life span ನೀವು eight to fifteen years ಅಂದ್ಕೊಳ್ಬೋದು. ಅದರಲ್ಲಿ ಒಂದು two to eight million termites ಇರುತ್ತೆ.
ಓ, ಅಷ್ಟೊಂದು ಗೆದ್ಲುಳ ಇರತ್ತೆ.
ಸೊ ನೀವು ಅಷ್ಟಿರುತ್ತೆ ಅದರಲ್ಲಿ. ಮತ್ತು ಬೇರೆ ಬೇರೆ ಕ್ಲಾಸಸ್ ಇದ್ದಾವೆ, ಕ್ಲಾಸಿಫಿಕೇಷನ್. ಒಂದು ಫಸ್ಟ್ ಬಂದುಬಿಟ್ಟು ಮೇನ್ ರಾಣಿ ದೊಡ್ಡದಿರುತ್ತೆ, ಅದು ಹೆಚ್ಚಿಗೆ ಮೂವ್ಮೆಂಟ್ ಆಗಲ್ಲ, ಕ್ಯಾಟರ್ಪಿಲ್ಲರ್ ಫಾರ್ಮಲ್ಲಿ ಇರುತ್ತೆ ಅದೊಂದು.
ಹ್ಞೂ ಹ್ಞೂ
ಅದೆಲ್ಲ ಟರ್ಮೈಟ್ಸ್ಗೂ ಫೀಡ್ ಮಾಡುತ್ತೆ ಅದು, ಅಂದರೆ ಬೇಬೀಸಿಗೆ.
ಓಕೆ.
ನೆಕ್ಸ್ಟ್ ಕ್ಲಾಸಿಫಿಕೇಷನ್ನು ಅದಕ್ಕೆ ನಮ್ಮ ಮೋದಿಗಿದ್ದಂಗೆ ಝೆಡ್ ಪ್ಲಸ್ ಸೆಕ್ಯೂರಿಟಿ. ಅದಕ್ಕೆ ಏನಿದೆ ಅಲ್ಲ ಸ್ಟ್ರಕ್ಚರ್, ಇದ್ರದ್ದು ಮಿರರ್ ಇಮೇಜ್ ಭೂಮಿ ಕೆಳಗಡೆ ಇರುತ್ತೆ, ಅದು ಹಾರ್ಟಲ್ಲಿ ಅದಿರೋದು ರಾಣಿ.
ಓ,
ಸೊ ಅದಕ್ಕೆ
ಅಂದರೆ ಇವಾಗ ಏನು ಮೇಲ್ಗಡೆ ಸ್ಟ್ರಕ್ಚರ್ ಇದೆ ಅದೇ ಥರ ಸ್ಟ್ರಕ್ಚರ್ ಭೂಮಿಯಲ್ಲಿ ಇರತ್ತೆ ಅದಕ್ಕೆ.
ಹಾಂ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಸಿಮಿಲರ್ ಅದೇ ಥರ ಇರುತ್ತೆ,
ಸೊ ಆ ಬಾಟಮಲ್ಲಿ ರಾಣಿ ಇರತ್ತೆ.
ರಾಣಿ ಇರುತ್ತೆ.
ಹಾಂ ಹಾಂ.
ಮಳೆ ಬರಲಿ, ಫ್ಲಡ್ ಆಗಲಿ, ಎಷ್ಟು ಹಾಟ್ ವೆದರ್ ಇದ್ರೂ ಒಳಗಡೆ ರೆಗ್ಯುಲೇಟೆಡ್ ಟೆಂಪ್ರೇಚರ್ ಇರುತ್ತೆ.
ಓ
ಸೊ ನೆಕ್ಸ್ಟ್ ಬಂದರು ಸೋಲ್ಜರ್ಸ್, ಆಮೇಲೆ ವಿಂಗ್ಡ್ ಟರ್ಮೈಟ್ಸ್ ಅಂತಾರೆ, ಅಂದರೆ ವಿಂಗ್ಡ್ ರೀಪ್ರೊಡಕ್ಟಿವ್ಸ್ ಅಂತಾರೆ.
ಹಾಂ,
ಈಗ ನಾವು ದೀಪಾವಳಿ ಟೈಮಲ್ಲಿ ದೀಪದ ಹುಳ ಅಂತ ಹೇಳ್ತೇವೆ, ದೀಪಕ್ಕೆ ಬಂದು ಹೊಡ್ಕೊಂತವಲ್ಲ.
ಹೌದು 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 ಹೌದು.
ಸೊ ಯಾವಾಗ ಇದು ಫುಲ್ ಆಗುತ್ತೆ ಕಾಲೋನಿ, ಅವು ಈಗ ಹೊಸ ಕಾಲೋನಿ ಮಾಡಬೇಕು.
ಹಾಂ,
ಆ ಟೈಮಿಗೆ ಭಾಳ ಟ್ರಾವೆಲ್ ಮಾಡಿ ಒಂದು ಕಾಲೋನಿ ಅವು ಚೂಸ್ ಮಾಡಬೇಕು.
ಓಕೆ.
ಆ ಟೈಮಲ್ಲಿ ಓಕೆ ಪಕ್ಕ ಇರುತ್ತೆ. ಯಾವಾಗ ಅದು ಹೋಗಿ ಒಂದು ಕಾಲೋನಿ ಸೆಟ್ ಮಾಡ್ಕೊತೇವೆ, ಪಕ್ಕ ಬಿಡ್ತವೆ, ಅವು ಹೋಗಿ ಅದು ಆ ಜಾಗ ಸೆಲೆಕ್ಟ್ ಮಾಡ್ಕೊತೇವೆ. ಸೊ ಇವಾಗ ನೀವು ಇರುವೆಗೂ ನೋಡಿರ್ಬೇಕು, ಸ್ಟಾರ್ಟಿಂಗ್ ರೆಕ್ಕೆ ಇರುತ್ತೆ ಇರುವೆಗೆ, ಆ್ಯಂಟ್ಸಿಗೆ, ಆಮೇಲೆ ರೆಕ್ಕೆ ಬಿಟ್ಟು ಹಾಕತ್ತೆ ಅದು.
ಸೊ ಓಕೆ ಓಕೆ. ಹೌದು ಹೌದು.
ಸೊ ಅದೇ ಥರ. ಆಮೇಲೆ ನೆಕ್ಸ್ಟ್ ಬರ್ತಾರೆ ಸೋಲ್ಜರ್ಸ್ ಆಯಿತು, ಸೆಕೆಂಡರಿ ಕ್ವೀನ್ ಅಂತ ಒಂದು ಇರುತ್ತೆ, ಆ ಕ್ವೀನ್ ಏನಾದರೂ ಆದರೆ ಇನ್ನೊಂದು ಕ್ವೀನ್ ಅಂತೇಳಿ.
ಓಕೆ.
ಆಮೇಲೆ ಕಿಂಗ್ ಇರುತ್ತೆ ಒಂದು.
ಹಾಂ ಹಾಂ ಹಾಂ.
ವರ್ಕರ್ಸ್ ಇರ್ತಾರೆ, ವರ್ಕರ್ ಆ್ಯಂಟ್ಸ್, ಅವ್ರಿಗೆ ವೈಟ್ ಆ್ಯಂಟ್ಸು ಅಂತ ಹೇಳ್ತಾರೆ. ಕಣ್ಣಿರಲ್ಲ ಅವಕ್ಕೆ, ಭಾಳ ಚಿಕ್ಕದು. ಇವೇನು ಮೋಸ್ಟ್ ಆಫ್ the time ನಾವು ನೋಡ್ತೀವಿ ಅವೆಲ್ಲ ವರ್ಕರ್ ಟರ್ಮೈಟ್ಸ್ ಅವು. ಸೊ ಇದು ನಮಗೆ ಪೆಸ್ಟ್ ಇರ್ಬೋದು ಮನೆಯಲ್ಲಿ, ಇವು ಬಂದರೆ ಎಲ್ಲ ಹಾಳು ಮಾಡಿ ಹಾಕುತ್ತೆ, ತಿಂದು ಹಾಕ್ಬಿಡುತ್ತೆ ಅಂತೇಳಿ ನಾವು ಪೆಸ್ಟ್ ಕಂಟ್ರೋಲ್ ಮಾಡ್ತಾ ಇರ್ತೀವಿ. ಬಟ್ ಫಾರೆಸ್ಟಿಗೆ ಫುಡ್ ಚೈನಲ್ಲಿ this termites are very important.
Okay.
So ಎಷ್ಟೊಂದು ಪ್ರಾಣಿಗಳಾಗಲಿ ಆಮೇಲೆ ಪಕ್ಷಿಗಳಾಗಲಿ ಈ ಟರ್ಮೈಟ್ ಮೇಲೆ ಡಿಪೆಂಡೆಂಟ್ ಇದೆ.
ಹೌದು ಹೌದು.
ಸೊ ನಮ್ಮದು ಸ್ಲಾತ್ ಬೇರ್, ಕರಡಿ, ಕರಡಿದು ಏಯ್ಟಿ ಪರ್ಸೆಂಟ್ ಡಯಟ್ ಇದೆ ಟರ್ಮೈಟ್, ಬಿಟ್ಟರೆ ಮಿಕ್ರೋ ಹುಳ.
ಹ್ಞೂ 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 ಹ್ಞೂ
ಸೊ ಇದು ಅದ್ರ ಕ್ಲಾಸಿಫಿಕೇಷನ್ನು ಇನ್ಸೆಕ್ಟಿವರಸ್ ಅಂತ ಮಾಡ್ತಾರೆ ನಮ್ಮ ಕರಡಿದು. ಅದ್ರ ಜೊತೆಗೆ ಹಲಸನ್ನು ತಿನ್ನುತ್ತೆ, ಜೇನುತುಪ್ಪ ತಿನ್ನುತ್ತೆ, ಅದೆಲ್ಲ ಓಕೆ. ಸೀಸ್ನಲ್ ಏನೇನು ಸಿಗುತ್ತೆ ಸ್ವಲ್ಪ ಸ್ವಲ್ಪ ತಿನ್ನುತ್ತೆ, ಬಟ್ ಮೆಜಾರಿಟಿ ಅದು ತಿನ್ನೋದೇ ಹುಳ.
ಗೆದ್ಲುಳ.
ಹ್ಞೂ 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 ಹ್ಞೂ
ಸೊ ಅದಕ್ಕೇ ಕರಡಿದು ಲಾಂಗ್ ಕ್ಲಾಸ್ ಇರುತ್ತೆ, ದೊಡ್ಡ ದೊಡ್ಡದು, ಬ್ರೇಕ್ ಮಾಡೋಕ್ಕೆ.
ಹೌದು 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 ಹೌದು.
ಆಮೇಲೆ ಉದ್ದ ಮುಖ, ಲಾಂಗ್ ಸ್ನೌಟ್.
ಎಸ್, ಒಳಗಡೆ ಡಿಗ್ ಮಾಡಿ ಒಳಗಡೆ ಮೂತಿ ಹಾಕಲಿಕ್ಕೆ.
ಸೊ ಹಾಂ, ಮೂತಿ ಹಾಕೋ ಹಾಕ್ ಹಾಕಾದ ನಂತರ ಅದು ಡೈರೆಕ್ಟ್ಲಿ ಬಾಯ್ ಹಾಕಿ ಒಂದೊಂದು ಹುಳ ತಿನ್ನಲ್ಲ ಅದು. ಅದು ನೀವು ನೋಡಿರ್ಬೇಕು ಎಲ್ಲಾದರೂ ಅಬ್ಸರ್ವ್ ಮಾಡಿ. ಇವನ್ ಬನ್ನೇರುಘಟ್ಟ ಅಲ್ಲಿ ಎಲ್ಲ ಹೋದಾಗ ಅದಕ್ಕೆ ಊಟ ಕೊಡ್ಬೇಕಾದ್ರೆ ಜಸ್ಟ್ ಹಿಂಗೆ ಹಿಡಿತಾರೆ, ಅದು ಸಕ್ ಮಾಡುತ್ತೆ, ವ್ಯಾಕ್ಯೂಮ್ ಮಾಡುತ್ತೆ ಅದು.
ಹಾಂ ಹಾಂ
ಸೊ ಪೂರ ಜೋರು ನೀವು ಅಲ್ಲಿದ್ದೀರಂತಂದ್ರೂ ನಿಮ್ಗೆ ಶಬ್ದ ಬರುತ್ತೆ, ಅಷ್ಟು ಜೋರು ವ್ಯಾಕ್ಯೂಮ್ ಮಾಡುತ್ತೆ ಅದು, ಎಳ್ಕೊಳ್ಳುತ್ತೆ.
ಹೇಳ್ಕೊಳ್ಳತ್ತೆ.
ಸೊ ಈಗ ಮೂಗಲ್ಲಿ ಹೋಗ್ಬಾರ್ದಲ್ಲ ಹುಳ, ಅದಕ್ಕೆ ಅದು ಅಪ್ಪರ್ ಲಿಪ್ನ ಹಿಂಗೆ ಸ್ವೇಪ್ ಮಾಡಿಕೊಂಡು ನಾಸ್ಟಿಲ್ ಕ್ಲೋಸ್ ಮಾಡಿಕೊಂಡು ವ್ಯಾಕ್ಯೂಮ್ ಮಾಡುತ್ತೆ ಅದು.
ಹಾಂ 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 S S S observe ಮಾಡಿದ್ದೀನಿ.
ಹಾಂ, so
ಸೊ ಇದ್ರಲ್ಲಿ ಹಾವಿರೋದೆಲ್ಲ ಸುಳ್ಳು ಹಂಗಾದ್ರೆ.
ಸೊ ಅಂದರೆ ಅಬಂಡೆಂಟ್ ಆಗುತ್ತೆ.
ಸೇರ್ಕೊಳ್ಳತ್ತೆ ಅಷ್ಟೆ.
ಅದು ಹೇಳಿದೆ ನಾನು, ಇದ್ರ ಲೈಫ್ ಮುಗಿದು ಹೋಯ್ತು, ಈ ಸಾಯಿಲೆಲ್ಲ ಒಳ್ಳೆ ಕ್ವಾಲಿಟಿ ಉಳಿಲ್ಲ. ಸೊ ಈ ಸಾಯಿಲ್ ಏನಿದೆ it's very good for skin, ಎಲ್ಲದಕ್ಕೂ ಚಲೋ, ಭಾಳ ಅಂದರೆ ಫರ್ಟೈಲ್ ಇರುವಂಥ ಸಾಯಿಲ್. ಎದಕ್ಕಂತಂದರೆ ಇದು ಟರ್ಮೈಟದ್ದು ಸಲೈವ
ಹ್ಮ್.
ಪ್ಲಸ್ ಇಲ್ಲಿರುವಂಥ ಮಣ್ಣು ಯೂಸ್ ಮಾಡ್ಕೊಂಡು ಮಾಡಿರೋದ್ರಿಂದ ವೆರಿ ಫರ್ಟೈಲ್. ಇದು ಜಸ್ಟ್ ನೀವು ಟಚ್ ಮಾಡಿ ನೋಡಿ ಅದು ಯಾವ ಥರ ಅಂದರೆ ಸ್ಟ್ರಕ್ಚರ್ ಹೆಂಗಿರುತ್ತೆ ಅದು, ಒಳಗಡೆ ಹಾಲು
ಹೌದು ಹೌದು ಹೌದು. ಆಮೇಲೆ ಇದು ಓಪನ್ ಇರತ್ತಲ್ಲ ಕೆಲವಾರು ಸಿಚುವೇಶನ್ಸಲ್ಲಿ, ಅದು ಮೇಲ್ಗಡೆ ಗೋಲ್ ಗೋಲ್ ಓಪನ್ ಇರತ್ತೆ.
ಅವೆಲ್ಲ ಅಬಂಡೆಂಟ್ ಆಗಿರ್ತವೆ.
ಅದು ಅದು ಇರಲ್ಲ ಅದರಲ್ಲಿ
ಹಾಂ, ಈಗ ಇದ್ರಲ್ಲಿ ಟರ್ಮೈಟ್ ಹೋಗಿದೆ ಅಂತಂದರೆ ಇವತ್ತೆಲ್ಲ ನಾಳೆ ಇವೆಲ್ಲ ಮುರಿದು ಹೋಗಿ ಇದೆಲ್ಲ ಓಪನ್ ಆಗ್ತವೆ. ಸೊ ಆ ಟೈಮಲ್ಲಿ ನಮ್ಮದು ಬೇರೆ ಬೇರೆ ನೆಕ್ಸ್ಟ್ ಆ್ಯಂಟ್ಸ್ ಬರ್ತವೆ, ಆಮೇಲೆ ಮಾನಿಟರ್ ಇದ್ರ ಉಡ ಅಂತ ಹೇಳ್ತಲ್ಲ, ಉಡದ ಮರಿಗಳು ಇದರಲ್ಲಿ ಇರಕ್ಕೆ ಶುರು ಮಾಡ್ತವೆ.
ಬೇರೆ.
ಆಮೇಲೆ ಹಾವು ಬರಕ್ಕೆ ಶುರು ಮಾಡುತ್ತೆ ಇರೋಕ್ಕೆ.
ಸೊ ಇವಾಗ ಇದು ಏನು ಸೀಲ್ ಆಗಿದೆ ಇದು, ಸೊ ಇದರಲ್ಲಿ ಇದೆ ಇವಾಗ ಗೆದ್ಲುಳ ಇದೆ.
ಹಾಂ, ಇದರಲ್ಲಿ ಇದರಲ್ಲಿದೆ ಇದರಲ್ಲಿ ಮತ್ತು ಸುಮಾರು ಚೇಂಬರ್ಸ್ ಇದೆ.
ಹ್ಞೂ ಹ್ಞೂ
ನಮ್ದು ಮನೆಗಳೇನು ಇರುತ್ತಲ್ಲ ಅದಕ್ಕಿಂತನೂ ಭಾಳ ಏನಂತಾರೆ ಕಾಂಪ್ಲೆಕ್ಸಿಟಿ ಇದೆ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
ಡಿಫ್ರೆಂಟ್ ಫುಡ್ ಸ್ಟೋರಿಂಗ್ ಚೇಂಬರ್ ಇದೆ, ಅವಕ್ಕೂರ್ದು ಆ್ಯಂಟಿ ಟರ್ಮೈಟ್ ಚೇಂಬರ್ ಬೇರೆ ಇದೆ.
ಓ ಹೌದಾ?
ಸೊ ಇದರಲ್ಲಿ ಆ್ಯಕ್ಚುಲಿ ಮನ್ ಫುಲ್ ಸೀಲ್ಡ್ ಇದ್ರೂ ಇದು it's porous, ನೀರು ಹೋಗಲ್ಲ, but it's ventilated.
When okay okay.
So ಇಲ್ಲೇನೋ ಯಾವಾಗೋ ಏನೋ ಗಾಡಿ ತೆಗೆದೋ ಏನಾಗಿದೋ ಗೊತ್ತಿಲ್ಲ, ಇಲ್ಲಿ ಮುರಿದು ಹೋಗಿತ್ತು.
ಹ್ಞೂ ಹ್ಞೂ
ಸೊ ಅದು ವಾಪಸ್ ರೆಡಿ ಮಾಡಿದೆ, ಇದು ಹೊಸ ಮಣ್ಣಿದ್ದು.
ಹಾಂ, ಇಲ್ಲಿ ವೆಟ್ ವೆಟ್ ಕಾಣಿಸ್ತಾ ಇದೆ ನೋಡಿ, ಇಲ್ಲೊಂದು ಎರಡು ಕಡೆ ಕಾಣಿಸ್ತಾ ಇದೆ.
ಸೊ ಇಮಿಡಿಯೇಟ್ ಹಾಂ ಸೊ ಇಮಿಡಿಯೇಟ್ಲಿ ಅವ್ರು ರೆಡಿ ಮಾಡ್ಕೊಂಡ್ಬಿಡ್ತವೆ.
ಹೌದು ಹೌದು.
ಈಗ ನೀವು ಜಸ್ಟ್ ಇಲ್ಲಿ ಇದೊಂದು ಇಷ್ಟು ಮುರಿದು ಹೋದರೆ ನೀವು ಒಂದು ತ್ರೀ ಫೋರ್ ಡೇಸಲ್ಲಿ, ತ್ರೀ ಫೋರ್ ಡೇಸ್ ಬೇಡ, ಟೂ ಡೇಸಲ್ಲಿ ಇದು ಮತ್ತೆ ವಾಪಸ್ ರೆಡಿ ಆಗ್ಬಿಡುತ್ತೆ.
ಹಾಂ ತಿರ್ಗಾ ಮತ್ತೆ ಅದನ್ನು ರೀಸ್ಟೋರ್ ಮಾಡ್ಕೊಂಬಿಡುತ್ತೆ.
ರೆಡಿ ಮಾಡ್ತಾವೆ. ಹಾಂ, ರೆಡಿ ಮಾಡುತ್ತೆ.
ಓಕೆ ಓಕೆ ಅಂದರೆ ಇವೆಲ್ಲ ಫ್ಯಾಮಿಲಿ ಹೆಂಗಿರತ್ತೆ ಅಂತ ಹೇಳಿದ್ರೆ, ನೀವು ಹೇಳ್ತಾ ಇದ್ರೆ ಈಗ ರಾಣಿ ಕಿಂಗ್ ಎಲ್ಲ ಹೇಳ್ತಾ ಇದ್ರೆ ಜಸ್ಟ್ ಲೈಕ್ ಬಿ ಫ್ಯಾಮಿಲಿ ಥರನೇ ಇರತ್ತೆ, ಸೋಲ್ಜರ್ಸು, ವರ್ಕರ್ಸು.
ಹ್ಞೂ ಎಕ್ಸಾಕ್ಟ್ಲಿ. ಹಾಂ, ನೀನು ಬಿದೊಂದು ಹೇಳಿದೆ.
ಇವಾಗ ನೋಡಿ, ಇದು ಎಲ್ಲ ಹೋಗಿದೆ. ಇದು
ಸೊ ಇದು ಕರಡಿ ಹೊಡೆದು ಹಾಕಿರೋದು ಇದು.
ಇದು ಕರಡಿ ಹೊಡೆದಾಕಿರೋದು.
ಹಾಂ
ಇವಾಗ ಅದರಲ್ಲಿ ಕ್ವಾಲಿಟಿ ಏನಿರತ್ತೆ, ಅದರ ಸಲೈವ ಮತ್ತು ಒಳ್ಳೆ ಮಣ್ಣು ತಂದು ಮಾಡಿರತ್ತಲ್ಲ, ಸೊ ಅದು ಆ ಸ್ಟ್ರೆಂತು ಮತ್ತು ಆ ಕ್ವಾಲಿಟಿ ಇದ್ದೇ ಇರತ್ತೆ ಅದು ಎಷ್ಟೇ ಹಳೇದಾದರೂ.
ಹಾಂ ಇಲ್ಲ, ಆ್ಯಕ್ಚುಲಿ ಅದು ಡಿಗ್ರೇಡ್ ಆಗ್ತಾ ಹೋಗುತ್ತೆ ಅದ್ರದ್ದು ಲೈಫು. ಸೊ ಹಿಂಗಾಗಿ ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ಗೆ ಹೇಳೋದಲ್ಲ, ಅದ್ರ ಲೈಫ್ ಸ್ಪ್ಯಾನ್ ಸಾಯಿಲ್ ಕ್ವಾಲಿಟಿ ಹಾಳಾಗ್ತಾ ಬಂದಂಗೆ ಅವು ಹೊಸ ಕಾಲನಿ ಮಾಡ್ಕೊತವೆ, ಬೇರೆ ಕಡೆ ಹೋಗಿ ಬೇರೆ ಮಣ್ಣು ಚೂಸ್ ಮಾಡ್ಕೊಂಡು.
ಅಂದರೆ ಬಟ್ ಈ ಫ್ರೆಶ್ ಆಗಿರುವಂಥ ಏನಿದೆ ಹುತ್ತ, ಅದು ಕಂಪ್ಯಾರಿಟಿವ್ಲಿ ಇದ್ರ ಕ್ವಾಲಿಟಿ ಹೋಗಿರತ್ತೆ, ಮಣ್ಣಿನ ಕ್ವಾಲಿಟಿ ಕೂಡ.
ಹಾಂ, ಕಡಿಮೆ ಆಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕಮ್ಮಿ ಆಗುತ್ತೆ.
ವಿಭೂತಿ ಅದೆಲ್ಲ ಹಚ್ಕೊಬೋದು, ಇದೇ ತೊಗೊಂಡು.
ಹ್ಞೂ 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 ಇದು ಕರಡಿ ಹೊಡೆದಾಕಿರೋದು.
ಸೊ ಅದಕ್ಕೆ ಅದು ಕರಡಿ ಹೊಡೆದಾಕಿರೋದು.
ಎಲ್ಲರ ಈ ಥರ ಹೊಡಿಯೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ.
ಸೊ ನಾನು ಹೇಳ್ದಂಗೆ ಅದ್ರದ್ದು ಏನು ಹುತ್ತದ್ದು ಬ್ರೀದೇಬಲಿ ಕ್ವಾಲಿಟಿ ಆಗಲಿ, ಒಳಗಡೆ ಏರ್ ಕಂಡೀಷನ್ಡ್ ಪ್ರಾಪರ್ಟಿ, ಅದು ಫ್ರೆಶ್ ಮಣ್ಣು ಹುತ್ತಿಂದ ಏನಿರುತ್ತಲ್ಲ ಅದು ಕಡಿಮೆ ಆಗ್ತಾ ಬಂದಂಗೆ ಅವು ಹೊಸ ಕಾಲನಿ ಮಾಡ್ಕೊತವೆ, ಹಳೇದನ್ನು ಬಿಟ್ಟು ಹಾಕ್ತವೆ.
ಹ್ಞೂ ಹ್ಞೂ
ಹಳೇದು ಬಿಟ್ಟು ಹಾಕಿದ್ಮೇಲೆ ಅದರಲ್ಲಿ ಆ್ಯಂಟ್ಸ್ ಬರುತ್ತೆ, ಬುಲ್ ಆ್ಯಂಟ್ಸ್ ಬರುತ್ತೆ, ಉಡ ಬರುತ್ತೆ, ಹಾವು ಬರುತ್ತೆ. ಸೊ ಅದೊಂದು ಪ್ರಾಪರ್ ಶೆಲ್ಟರ್.
ಸೊ ಬ್ರೀತಬಲ್ ಅಂತ ಹೇಳಿದ್ರೆ ಆರಾಮಾಗಿ ಏರ್ ಪಾಸ್ ಆಗುತ್ತೆ. ಓಕೆ, ಬ್ರೀತ್ ಮಾಡಲಿಕ್ಕೆ.
ಸೊ ಹೊರಗಡೆ ಒಂದು ಫೋರ್ಟಿ ಡಿಗ್ರಿ ಟೆಂಪ್ರೇಚರ್ ಇದ್ದರೂ ಒಳಗಡೆ ನೀವು ಒಂದು example twenty four twenty three maintained ಇರುತ್ತೆ. ಇಲ್ಲಿ ಮೈನಸಲ್ಲಿ ಟೆಂಪ್ರೇಚರ್ ಹೋದರೂ ಅಲ್ಲೊಂದು ಹದಿನೈದು ಹದಿನಾರು ಡಿಗ್ರಿ ಒಳಗಡೆ ಮೇಂಟೈನ್ ಇರುತ್ತೆ.
ಹೋ
ಸೊ ಈ ಥರ ಅವ್ರದ್ದು
ಹೋ ಓಕೆ, ನೋಡಿ ಆಮ್ ಇದೆಲ್ಲ ನೋಡಿದ್ರೆ ಆ್ಯಕ್ಚುಲಿ ಮನುಷ್ಯ ಕಲ್ತಿರೋದು ಏನೂ ಇಲ್ಲ
ಓಪನ್ ಯಾವಾಗ ಆಗುತ್ತೆ ಅಂತಂದರೆ ಯಾರಾದರೂ ಹೋಗಿ ಅದನ್ನು ಹಾಂ
ಅಷ್ಟೇನಾ? ಒಟ್ಟಿನಲ್ಲಿ ಇದು ಅಬಂಡೆಂಟ್ ಇದು, ಏನು ಯೂಸ್ ಇಲ್ಲ ಇದರಲ್ಲಿ, ಟರ್ಮೈಟ್ಸ್ ಇಲ್ಲ, ಗೆದ್ಲುಳುಗಳಿಲ್ಲ.
ಇಲ್ಲ ಇಲ್ಲ
ಸೊ ಈ ಅವು ಇದ್ರೆ ಈ ಥರ ಈ ಥರ ಹಿಂಗಿರೋದಿಲ್ಲ, ಇದು ನೀಟಾಗಿರತ್ತೆ.
ಈ ಥರ ಏನೂ ಬರಕ್ಕೆ ಕೊಡಲ್ಲ, ನೀಟಾಗಿರುತ್ತೆ ಸ್ಟ್ರಕ್ಚರ್.
ಈ ಥರ ಗಿಡ ಬುಷ್ ಎಲ್ಲ ಏನು ಬರ್ಲಿಕ್ಕೆ ಬಿಡಲ್ಲ.
ಹಾಂ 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 ಏನು
ಏನು ಬರಕ್ಕೆ ಕೊಡೋದಿಲ್ಲ ಅದು.
ಹ್ಞೂ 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 ಸೊ ಇದರಲ್ಲಿ ಇವಾಗ ಏನು ಬೇಕಾದ್ರೂ ಬಂದು ಸೇರ್ಕೊಳ್ಬೋದು.
ಸೊ ನೀವು ಏನಂದ್ರೆ
ಸೇರ್ಕೋಬೋದು.
ಅಂದರೆ ಇದಕ್ಕೆ ಲೈಫ್ ಎಷ್ಟಾಗಿದೆ ಅಂತ ಇದಕ್ಕೆ?
ಇಲ್ಲಿ
ಇದು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಆಗಿರ್ಬೋದು ಇವಾಗ ಈ ಸ್ಟ್ರಕ್ಚರ್ಗೆ.
ಓಕೆ, ಹಾಂ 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 ಅಂದರೆ ಅದು ಲೈಫ್ ಸ್ಪ್ಯಾನ್ ಎಷ್ಟಿರತ್ತೆ ಅದ್ರದ್ದು?
Eight eight to fifteen years, eight minimum, fifteen years maximum. ಅದಾದ ನಂತರ ಅದು
ಇಲ್ಲ, ಇವಾಗ ಅದಕ್ಕೆ ಒಳಗಡೆ ಏನಿದೆ, ನೀವು ಕ್ವೀನ್ ಏನು ಹೇಳಿದ್ರಿ, ಅದ್ರದ್ದು ಲೈಫ್ ಸ್ಪ್ಯಾನ್ ಏನಿರುತ್ತೆ?
ಹ್ಞೂ ಓ ಅದ್ರದ್ದು ಎಕ್ಸಾಕ್ಟಾಗಿ ಗೊತ್ತಿಲ್ಲ, ಬಟ್ ಸ್ಟಿಲ್ ಎಲ್ಲ ವರ್ಕರ್ಸು ಮತ್ತು ಮೇ ಡಿಫ್ರೆಂಟ್ ಕ್ಲಾಸ್ ಏನ್ಸ್ ಏನದಾವಲ್ಲ ಅವ್ರಿಗಿಂತನೂ ಹೆಚ್ಚಾಗಿರುತ್ತೆ ಕ್ವೀನ್ದು ಒಂದು ಲೈಫ್ ಸ್ಪ್ಯಾನ್ ರೊಟೇಷನ್.
ಒಟ್ನಲ್ಲಿ ರೊಟೇಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಇನ್ನೊಂದು ಕ್ವೀನ್ ಇರುತ್ತೆ, ಅದು ಬರತ್ತೆ.
ಎಕ್ಸಾಕ್ಟ್ಲಿ. ಸೊ ಅದಕ್ಕೆ ಸೆಕೆಂಡರಿ ಕ್ವೀನು ಕಿಂಗ್ ಎಲ್ಲ ಇರ್ತದೆ. ಸೊ ಅದ್ರದ್ದು ಲೈಫ್ ಸ್ಪ್ಯಾನ್ ಮುಗಿತಾ ಮುಗಿತಾ ಬಂದಂಗೆ ಇನ್ನೊಂದು ರೆಡಿ ಆಗುತ್ತೆ.
ಹಾಂ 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 ಓಕೆ ಓಕೆ.
ಬಟ್ ಅದು ಕ್ವೀನ್ ವೆರಿ ಇಂಪಾರ್ಟೆಂಟ್. ಅದು ಇನ್ ಕೇಸ್ ಕ್ವೀನ್ಗೆ ಏನಾಗಿದ್ರು ಆಗೋದ್ರೆ ಎಂಟೈರ್ ಕಾಲೋನಿ ಹಾಳಾದಂಗೆ ಅದು.
ಹೌದಾ?
ಹಾಂ, ಸೊ ಸುಮಾರು
ಅಂದರೆ ಸೆಕೆಂಡ್ರಿ ಕ್ವೀನ್ ಅವಾಗ ಓವರ್ಟೇಕ್ ಮಾಡಲ್ವಾ ಆ ಥರ ಆದಾಗ?
ಅಂದರೆ ಇಮಿಡಿಯೇಟ್ಲಿ ಆದಾಗ ನ್ಯಾಚುರಲಿ ನ್ಯಾಚುರಲ್ ಪ್ರೊಸೆಸ್ಸಲ್ಲಿ ಅದೆಲ್ಲ ಅವಕೋರ್ಸ್ ಪ್ಲ್ಯಾನ್ಡ್ ಇರುತ್ತೆ. ಬಟ್ ಏನಾಗುತ್ತೆ, ಜನ ಅದು ವೆರಿ ರಿಚ್ ಇನ್ ಪ್ರೋಟೀನು, ಅದು ತಿಂದರೆ ಆ ರೋಗಕ್ಕಿದು ಅಂತೇಳಿ ಡೈರೆಕ್ಟು ಗೆದ್ಲು ಒಡೆದು ಹಾಕಿ ಡೈರೆಕ್ಟ್ ಕ್ವೀನಿಗೆ ಕೈ ಹಾಕ್ತಾರೆ ಒಡೆದು.
ಹೌದು ಹ್ಞೂ ಹ್ಞೂ
ಹೌದಾ?
ಹೌದು ತಿಂತ ಸರಿ
ಸೊ ಸುಮಾರು ಜನ ತಿಂತಾರೆ ಇಲ್ಲೂ, ನಾವು
ಹ್ಞೂ ಅದು ಬೇರೆ ಅದು.
ಇಲ್ಲ ಇಲ್ಲ, ಅದನ್ನ ಡೈರೆಕ್ಟ್ ಆಗಿ ಹಾಕೊಂಡು ಬಿಡ್ತಾರೆ.
ಡೈರೆಕ್ಟ್ ಆಗಿ ತಿಂತಾರೆ, so very rich in protein ಅಂತೆ.
ಡೈರೆಕ್ಟ್ ಆಗಿ ತಿಂತಾರೆ, ಜೀವಂತ ತಿಂತಾರೆ.
That's true, but
back back ಬೋನಿಗೆ it's powerful ಇದಂತ.
ಅದು ಮಾಡೋದ್ರಿಂದ ಎಂಟೈರ್ ಕಾಲನಿಗೆ ಒಂದು ಲೀಡರ್ ಹೋಗ್ಬಿಡತ್ತೆ.
ಅದ್ರ
ಸೊ
ಅದು ಕ್ವೀನ್
ತಲೆ
ಹಾಗಾಗಿ ಅದು ಅಬೌಂಡ್ ಆಗುತ್ತೆ, ಬಿಟ್ಬಿಟ್ಟು ಹೊರಟೋಗ್ಬಿಡತ್ತೆ ಬೇರೆ ಬೇರೆ ಕಡೆಗೆ.
ಆಗ. ರೈಟ್. ಹ್ಞೂ
ಪ್ರಾನ್ಸ್ ಇರುತ್ತಲ್ಲ, ಪ್ರಾನ್ಸ್ ನೋಡಿದ್ರೆ
ಸೊ ಅಂದರೆ ಇವಾಗ ಗೆದ್ದಳುಕ್ಕೇನೆ ರೆಕ್ಕೆ ಬಂದು ಆ ಲೈಟ್ಗೆಲ್ಲ ಬರುವಂಥದ್ದು, ಈ ಕಾಗೆ ಬೇರೆ ಬೇರೆ ಬರ್ಡ್ಸ್ ಎಲ್ಲ ತಿನ್ನುವಂಥದ್ದು, ಅದು
ಆ ಥರ.
ರೈಟ್ ರೈಟ್.
ಉಳ್ದಿದ್ದೋಗಿ ಬೇರೆ ಕಡೆ ಮಾಡುವಂಥದ್ದು ಅದು.
ಸೊ ಮುಂಚೆ ಇವಾಗ ನೀವು ನೋಡಿರ್ಬೋದು, ನಮ್ಮದು ಆರ್ಟಿಫಿಷಿಯಲ್ ಲೈಟ್ಸ್ ಏನು ಯೂಸ್ ಮಾಡ್ತಾ ಇದ್ವಿ. ಇವಾಗ ಬೀಚ್ ಹತ್ರ ಅದಕ್ಕೆ ಲೈಟ್ ಕಡಿಮೆ ಇಡು ಅಂತ ಹೇಳ್ತಾರೆ. ಎದಕ್ಕಂತಂದರೆ ಯಾವಾಗ ಇದು ಆಮೆ ಮರಿಗಳು ಹೊರಗೆ ಬಂದ್ಕೊಳ್ಳೆ ಅದು ಚಂದ್ರನ್ ನೋಡಿ ಆ ಲೈಟ್ ಆ ಡೈರೆಕ್ಷನಲ್ಲಿ ಫಾಲೋ ಆಗಬೇಕು ಅವು. ಬಟ್ ಇವಾಗ ಏನಾಗ್ತದೆ ಅಂದರೆ ಚಂದ್ರ ಪೊಲ್ಯೂಷನಿಂದ ಚಂದ್ರ ಕಾಣೋದೇ ಕಡಿಮೆ.
ಹ್ಞೂ ಹ್ಞೂ
ಈ ಕಡೆ ಸಿಟಿ ಲೈಟ್ಸ್ ಹೆಚ್ಚಿಗೆ ಇರುತ್ತೆ, ಅದು ಈ ಕಡೆ ಸಮುದ್ರ ಕಡೆ ಹೋಗೋದು ಬಿಟ್ಟು ಸಿಟಿ ಕಡೆ ಹೋಗ್ತವೆ ಆಮೆಗಳು. ಲೈಟ್ ಫಾಲೋ ಮಾಡ್ತಾ ಇರ್ತವೆ, ಜಸ್ಟ್ ಮೊಟ್ಟೆಯಿಂದ ಹ್ಯಾಚ್ ಆಗಿರೋ ಹ್ಯಾಚ್ಲಿಂಗ್ಸ್.
ಹಾಂ ಹಾಂ
ಸೊ ಅದೇ ಥರ ದೀಪದೊಳಗೂ ಬಂದು ಲೈಟಿಗೆ ಹೊಡೆಯೋ ಅವಶ್ಯಕತೆ ಇಲ್ಲ, ಅದೂ ಒಂದು ಲೈಟ್ ಫಾಲೋ ಮಾಡ್ಕೊಂಡೇ ಹೋಗ್ತಾ ಇರುತ್ತೆ.
ಓಕೆ.
ಬಟ್ ನಮ್ಮ ಇವಾಗ ಲೈಟ್ಸ್ ಅಷ್ಟು ಪವರ್ಫುಲ್ ಎಲ್ಲ ಕಡೆ ಲೈಟ್ ಹಾಕಿರೋದ್ರಿಂದ ಅವು ಹೋಗಿ ಲೈಟಿಗೆ ಹೊಡ್ಕೊಂಡು ಹೋಗಿ ಬೀಳ್ತವೆ
ಓ ಹೌದಾ? ಸೊ ಅದು ಅಟ್ರಾಕ್ಟ್ ಆಗೋದು ಲೈಟ್ಗೆ ಅಟ್ರಾಕ್ಟ್ ಆಗೋದು ಈ ಥರ.
ಈ ಥರ.
ಬಟ್ ಅದು ವೇ ಅಂತ ಹೇಳಿದ್ರೆ ಇವಾಗ ಲೈಟ್ಗೆ ಅಂತ ಹೇಳಿದ್ರೆ ಇವಾಗ ನ್ಯಾಚುರಲ್ ಆಗಿ ಏನಿರುತ್ತೆ, ಸ್ಟಾರ್ಸ್ ಆಗಲಿ ಮೂನ್ ಆಗಲಿ, ಅದ್ರ ಅದ್ರ ಮೇಲೆ ಹೋಗ್ತಾ ಇರತ್ತೆ ಅದು.
ಅದ್ರ ಹಾಂ ಮೇನ್ಲಿ.
ಹಾಂ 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 ಹಾಂ
ಸೊ ನಾವು ಪವರ್ಫುಲ್ ಲೈಟ್ ಹಾಕೋದ್ರಿಂದ ಅದು ಆ ಥರ ಅಟ್ರಾಕ್ಟ್ ಆ ಕಡೆ ಬರುತ್ತೆ.
ಅಲ್ಲಿಗೆ ಬರತ್ತೆ.
ಸೊ ಅವೆಲ್ಲ ಡಿಸೋರಿಯಂಟ್ ಆಗ್ತಾ ಇದಾವೆ.
ಓಕೆ ಓಕೆ.
ಓಕೆ, ನೀ.